ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಮುಕುಂದಣ್ಣ, ತಮಗೂ ಕೂಡ ನಮಸ್ಕಾರ. ಹಲವಾರು ಒಂದು ಹರಳುಗಳ ಬಗ್ಗೆ ನಮಗೆ ಅದ್ಭುತವಾಗಿರ್ತಕ್ಕಂಥ ಮಾಹಿತಿಗಳ ಬಗ್ಗೆ ಮತ್ತೆ ನಿಮ್ಮ ಹತ್ರ ಒಂದು ನಾವು ಅದನ್ನೆಲ್ಲ ಕೇಳ್ತಿದ್ದೆ, ಏನಿದು ವಿಚಿತ್ರ, ಆ ಮನುಷ್ಯ ಏನೆಲ್ಲ ಮಾಡ್ತಿದ್ದಾನೆ ಅಂತಾನೂ ಕೂಡ ಒಂದು ವಿಚಿತ್ರ ಅನಿಸ್ತಿದೆ.
ಮತ್ತೆ
ಇನ್ನು ಮುಂದಿನ ಹರಳುಗಳ ಬಗ್ಗೆ ಯಾವ್ದ್ರ ಬಗ್ಗೆ ನೀವು ತಿಳಿಸೋದಕ್ಕೆ ಇಷ್ಟಪಡ್ತೀರಿ?
ಇವತ್ತು ಒಂದು ವೈಡೂರ್ಯ ಅನ್ನೋ ಹರಳು, ಇಂಗ್ಲಿಷ್ ನಲ್ಲಿ ಕ್ಯಾಟ್ಸ್ I ಅಂತಾರೆ.
Cat's eye.
Cat's eye. ಇದು ಒಂದು ಬೆಕ್ಕಿನ ಕಣ್ಣು. ರಾತ್ರಿ ನೀವು ಒಂದು ಫ್ಲಾಶ್ ಲೈಟ್ ಹಾಕಿ ಅಥವಾ ಒಂದು ಲೈಟ್ ನೋಡಿದ್ರೆ ಬೆಕ್ಕಿನ ಕಣ್ಣಲ್ಲಿ ಒಂದು ಲೈನ್ ಬರುತ್ತೆ.
ಹೌದೌದು, ಬೆಳಕು ಬಿದ್ದಾಗ
ಬೆಳಕು ಬಿದ್ದಾಗ ಬೆಕ್ಕಿನ ಕಣ್ಣಲ್ಲಿ ಒಂದು ಲೈನ್ ಬರುತ್ತೆ.
ಲೈಟ್ ಬರುತ್ತೆ.
ಈ ಹರಳಲ್ಲೂ ನೀವು ಒಂದು ಲೈಟ್ ಅದರ ಮೇಲೆ ಫೋಕಸ್ ಮಾಡಿದ್ರೆ ಒಂದು ಲೈಟ್ ಕಾಣುತ್ತೆ. ಅದು ಅದಕ್ಕೋಸ್ಕರ ಇದನ್ನ ಕ್ಯಾಟ್ಸ್ I ಅಂತ ಕ್ಯಾಟ್ಸ್ I.
ಕ್ಯಾಟ್ ಸೈ, ಬೆಕ್ಕಿನ ಕಣ್ಣು ಅಂತ ಅನ್ಬೋದ ಕನ್ನಡದಲ್ಲಿ?
ಈಗ ಬೆಕ್ಕಿನ ಕಣ್ಣು ಅಂತ ಆ ತರ ಒಂದು ಇದು. ಅದನ್ನ ಈಗ ತೋರಿಸ್ತೀನಿ ನೋಡಿ. ನೀವು ಇದನ್ನ ಲೈಟ್ ಆನ್ ಮಾಡಿದ್ರೆ,
ತಗೊಂಬೋದಾ? ಹಾ, ಹೌದು
ನೋಡಿ, ಲೈಟ್ ಇದು ಮಾಡಿದಾಗ ಒಂದು ಲೈನ್ ಬರ್ತಾ ಇದೆ.
ಒಂದ್ ಲೈನ್ ಬರ್ತಾ ಇದೆ. ಹೌದು, ನಿಜ ನಿಜ, ಕರೆಕ್ಟ್.
ಕ್ಲೀನ್ ಆಗಿ ಲೈನ್ ಕಾಣುತ್ತೆ.
ನೀವು ನೋಡ್ತೀರಾ? ಸರಿ.
ಬಿಟ್ಟಾಗ ಅದು ಒಂದು ಲೈನ್ ಕಾಣುತ್ತೆ ನೋಡಿ.
ಹೌದೌದು, ನಿಜ.
ಅದು ಕ್ಯಾಟ್ಸ್ I.
ಇಲ್ಲಿ ಕಾಣ್ತಿದೆ ಒಂದ್ ಲೈನ್ ಓಡಾಡ್ದಂಗೆ ಆಗತ್ತೆ ಅದು.
ಅದಕ್ಕೋಸ್ಕರ ಅದು ಸ್ವಲ್ಪ ಈಗ ನಾವು ಲೈಟ್ ತಿರುಗಿಸಿದ್ರೆ ಅದು ಲೈನ್ ಓಡಾಡ್ದಂಗೆ ಆಗುತ್ತೆ.
ಹೌದು, ಆ ಕಡೆ ಈ ಕಡೆ ಬರೋ ತರ ಆಗುತ್ತೆ.
ಹೌದು, ಇದಕ್ಕೆ ಕ್ಯಾಟ್ಸ್ I ಅಂತಾರೆ.
Cat's eye ಇದು ಒಂದು ಒಂದಾಗಿ ಒಂದ್ ಮಾತಾಡ್ತೀರಿ.
Cat's eye ವೈಡೂರ್ಯ ಅಂತ ನಮ್ಮ
ಇದನ್ನು ಕೂಡ ಏನಾದ್ರೂ ಡೂಪ್ಲಿಕೇಟ್ ಮಾಡ್ತಾರಾ?
ಮಾಡ್ತಾರೆ ಗುರುಗಳೇ, ಎಲ್ಲದನ್ನು ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಇದರಲ್ಲಿ
ಇದು ಯಾವ ರೀತಿ ಒಂದು ಉತ್ಪತ್ತಿ ಆಗ್ತಕ್ಕಂಥದ್ದು?
ಇದು ನೇಚರ್ ಅಲ್ಲೇ ಬರುವಂತ ಒಂದು ಹರಳು. ಇದು ನ್ಯಾಚುರಲ್ ಆಗಿ ಸಿಗುವಂತ ಒಂದು ವಸ್ತು ನೇಚರ್ ಅಲ್ಲಿ. ಇದರಲ್ಲಿ ಏನಂದ್ರೆ ರೂಟೈಲ್ ನೀಡಲ್ಸ್ ಅಂತ ಇರುತ್ತೆ.
ಅಂದ್ರೆ
ಆ ಕಲ್ಲಿನ ಫಾರ್ಮೇಶನ್ ಆಗ್ಬೇಕಾದ್ರೆ ಒಂಥರ ನೀಡಲ್ ಫಾರ್ಮೇಶನ್ ಇರುತ್ತೆ. ಆ ನೀಡಲ್ ಇದನ್ನ ನಾವು ಒಂದು ಉಜ್ಜಿ ಪಾಲಿಶ್ ಮಾಡಿದಾಗ ಆ ನೀಡಲ್ ಫಾರ್ಮೇಶನ್ ಇರೋದ್ರಿಂದ ಅದು ನಮಗೆ ಲೈನ್ ಕಾಣೋದು. ಅದು ಹಾರಿಸಾಂಟಲ್ ಆಗಿ ಲೈನ್ ನೀಡಲ್ಸ್ ಇರುತ್ತೆ. ಲೈನು ಮೇಲೆ ಕರೆಕ್ಟ್ ಅಲ್ಲಿ ಪರ್ಪೆಂಡಿಕ್ಯುಲರ್ ಆಗಿ ಬರುತ್ತೆ. ಈಗ ನೀಡಲ್ಸ್ ಹೀಗಿರುತ್ತೆ ಒಳಗಡೆ, ಬಟ್ ಲೈನ್ ಈಗ ಮೇಲೆ ಬಂದಿರುತ್ತೆ.
ಹ್ಮ್ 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 ಅರ್ಥ ಆಯ್ತು.
ಅದರದೊಂದು ಫಿನಾಮಿನಾ. ಅದಕ್ಕೆ ಇದು ರೇರು. ಇದು ಬೇರೆ ಹರಳುಗಳಕ್ಕಿಂತ ಇದು ಸ್ವಲ್ಪ ರೇರು, ಅಪರೂಪ ಸಿಗೋದು. ಇದರಲ್ಲಿ ಇದು ಯಾವುದು ಅಂದ್ರೆ ಕ್ರೈಸೋಬೆರಿಲ್ ಅಂತ ಒಂದು ಫ್ಯಾಮಿಲಿ. ಕ್ರೈಸೋಬೆರಿಲ್ ಅಂತ ಒಂದು ಫ್ಯಾಮಿಲಿ. ಅದರಲ್ಲಿ ಕ್ಯಾಟ್ಸೈ, ಕ್ರೈಸೋಬೆರಿಲ್ ಕ್ಯಾಟ್ಸೈ ಅಂತಾರೆ ಇದಕ್ಕೆ.
ಇದನ್ನ ಇಂಗ್ಲಿಷ್ ಅಲ್ಲಿ ಕ್ಯಾಟ್ಸೈ ಅಂತಾರೆ, ನಾವು ಕನ್ನಡದಲ್ಲಿ
ನಾವೇನು ವೈಡೂರ್ಯ ಅಂತೀವೋ ವೈಡೂರ್ಯ ಅಂತೀವಿ. ಇದು ಇಂಗ್ಲಿಷ್ ಅಲ್ಲಿ ಕ್ರೈಸೋಬೆರಿಲ್ ಕ್ಯಾಟ್ಸೈ ಅಂತೀವಿ. ಇದು ಕ್ಯಾಟ್ಸೈ, ಇದು ಕ್ರೈಸೋಬೆರಿಲ್ ಫ್ಯಾಮಿಲಿಲಿ ಈ ಕ್ರೈಸೋಬೆರಿಲ್ ಕ್ಯಾಟ್ಸೈ ಬರುತ್ತೆ, ಅಲೆಕ್ಸಾಂಡ್ರೈಟ್ ಕ್ಯಾಟ್ಸೈ ಬರುತ್ತೆ.
ಅಲೆಕ್ಸಾಂಡರ್.
ಅಲೆಕ್ಸಾಂಡ್ರೈಟ್. ಈ ಅಲೆಕ್ಸಾಂಡ್ರೈಟ್ ಅದರದ್ದು ವಿಶೇಷ ಒಂದು ಫಿನಾಮಿನಾ ಏನಂದ್ರೆ ಅದು ಕಲರ್ ಚೇಂಜ್ ಆಗುತ್ತೆ. ಈ ಇದು ಈ ಟಂಗ್ಸ್ಟನ್ ಲೈಟ್, ಈ ಬಲ್ಬ್ ಲೈಟ್, ಬಲ್ಬ್ ಲೈಟಿಗೆ ಅದು ಕೆಂಪಿರುತ್ತೆ. ನ್ಯಾಚುರಲ್ ಲೈಟಿಗೆ ಗ್ರೀನ್ ಇರುತ್ತೆ.
ಬಣ್ಣನೇ
ಬಣ್ಣನೇ ಬದಲಾಗತ್ತೆ.
ಕಲ್ಲು.
ಕಲ್ಲು. ಅದು ಅದರಲ್ಲಿ ಇರೋ ಒಂದು ಕೆಮಿಕಲ್ಲು ಅದು ಅದು ಹಾಗೆ ಮಾರ್ಪಾಟಾಗ ಮಾಡುತ್ತೆ ಅದು.
ಬದಲಾವಣೆ ನಮ್ಗೀಗ ಒಂದು ಊಸರೊಳ್ಳಿ ಬಣ್ಣ ಬದಲಾಗುತ್ತೆ ಆ ರೀತಿ ಬದಲಾಗ್ತಾ
ಹಾಗೆ. ಬದಲಾಗತ್ತೆ. ಅದರಲ್ಲಿ ಅಲೆಕ್ಸಾಂಡ್ರೈಟ್ ಲೈಟ್ ಬಿದ್ದಾಗ ಮಾತ್ರ.
ತಾನಾಗೆ ಬದಲಾಗುತ್ತಾ ಅಥವಾ ಲೈಟ್ ಬೆಳಕು ಬಿದ್ದಾಗ ಮಾತ್ರ?
ಇಲ್ದಿದ್ರೆ ಅದು ಹಾಗೆ ಇರುತ್ತೆ ಕಲರ್. ಲೈಟ್ ಬಿದ್ದಾಗ ಅದು ಚೇಂಜ್ ಆಗುತ್ತೆ ಕಲರ್. ಅದು ಅಲೆಕ್ಸಾಂಡ್ರೈಟ್ ಅಂತ ಯಾಕೆ ಹೆಸರು ಬಂತು ಅದಕ್ಕೆ ಅಂದ್ರೆ, ರಷ್ಯನ್ ರಾಜ ಒಬ್ರು ಅಲೆಕ್ಸಾಂಡರ್ ಅಂತ, ಅವರು ಅದನ್ನ ಕಂಡುಹಿಡಿದ್ರು.
ಆ ಕಲ್ಲನ್ನ.
ಕಲ್ಲನ್ನ. ಅವ್ರಿಗೆ ಫಸ್ಟ್ ಅವರಿಗೆ ಸಿಕ್ಕಿ ಅವರು ಅದನ್ನ ಸಂಶೋಧನೆ ಮಾಡಿದಾಗ ಅವ್ರಿಗೆ ಗೊತ್ತಾಯ್ತು, ಓ ಇದು ಕಲರ್ ಚೇಂಜ್ ಆಗೋ ಕಲ್ಲು ಅಂತ. So ಅದಕ್ಕೆ ಅವ್ರ ಹೆಸರಿಗೆ ಇರ್ಲಿ ಅಂದ್ಬಿಟ್ಟು ಅಲೆಕ್ಸಾಂಡ್ರೈಟ್ ಅಂತ ಅದನ್ನೇ ಅವ್ರ ಹೆಸರಲ್ಲಿ ಇಟ್ರು. ಅದು ಭಾರಿ ರೇರು, ಅದು ತುಂಬಾ ಅಪರೂಪ ಸಿಗೋದು. ಆದ್ರೆ ಅದ್ರ ಬೆಲೆನೂ ಹಾಗೆ ಹೆಚ್ಚಿರುತ್ತೆ ಬೆಲೆ.
ಹೆಚ್ಚಿರುತ್ತೆ.
ಇದ್ರದ್ದು ಬೆಲೆನೂ ಜಾಸ್ತಿ ಇರುತ್ತೆ. ವೈಡೂರ್ಯದ ಬೆಲೆನೂ ಸ್ವಲ್ಪ ಬೇರೆ ಹರಳುಗಳಿಗಿನ್ನ ಹೆಚ್ಚಾಗಿರುತ್ತೆ.
ಹೆಚ್ಚಾಗುತ್ತೆ.
ಇದರಲ್ಲಿ ಈ ವೈಡೂರ್ಯನ ಡೂಪ್ಲಿಕೇಟ್ ಮಾಡ್ತಾರೆ, ಆದ್ರೆ ಅದರಲ್ಲಿ ಆ ಲೈನ್ ಏನಿರುತ್ತೋ ಅದು ಅಲ್ಲಾಡಲ್ಲ.
ಹಾ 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 ಹಾಗಿದ್ರೆ ಇದಕ್ಕೇನ್ ಲ್ಯಾಬ್ ಏನ್ ಬೇಕೇ ಇಲ್ಲ, ನಾವೇ ಕಂಡುಹಿಡಿಯಬಹುದು.
ಅದು ಫಿಕ್ಸ್ ಆಗಿರುತ್ತೆ. ಕಂಡುಹಿಡಿಬೋದು, ಹೌದು. ಅದು ಲೈನ್ ನಾವು ಲೈಟ್ ಅದ್ರ ಮೇಲೆ ಹಾಕಿದಾಗ ಅದು ಲೈನ್ ಅಲ್ಲಾಡ್ಲಿಲ್ಲ ಅಂದ್ರೆ ಅದು ನ್ಯಾಚುರಲ್ ಅಲ್ಲ ಅಂತ.
ಅಲ್ಲ ಅಂತ.
ನ್ಯಾಚುರಲ್ ಆದ್ರೆ ಲೈನ್ ನೀವು ಹೇಗೆ ಲೈಟ್ ಹೇಗೆ ಅದ್ರ ಮೇಲೆ ಬಿಡ್ತಾ ಹೋಗ್ತೀರೋ ಅದು ಲೈನ್ ಓಡಾಡತ್ತೆ.
ಓಡಾಡೋದಕ್ಕೆ start
ಆದ್ರೆ ಡೂಪ್ಲಿಕೇಟ್ ಅಲ್ಲಿ ಲೈನ್ ಓಡಾಡಲ್ಲ, ಹಾಗೆ ಇರುತ್ತೆ. ಸೊ ಈ ತರ ಈ ನಾನು ಇನ್ನೊಂದು ಹೇಳೋದು ಏನು ಮರ್ತೆ ಅಂದ್ರೆ, ಕೆಂಪು ಇದರಲ್ಲಿ ಕೆಂಪಲ್ಲಿ ಸ್ಟಾರ್ ರೂಬಿ ಅಂತ ಬರುತ್ತೆ. ಅದರಲ್ಲಿ ಈಗೇನು ಒಂದ್ ಲೈನ್ ಇದೆಯೋ ಇದರಲ್ಲಿ, ಅದ್ರಲ್ಲಿ 6 ಲೈನ್ ಬರುತ್ತೆ. ಲೈಟ್ ಬಿಟ್ಟಾಗ 6 ಲೈನ್ ಬರುತ್ತೆ ಕೆಂಪಲ್ಲಿ.
ಕೆಂಪಲ್ಲಿ. ಕೆಂಪು ಸ್ಟಾರ್, ಸ್ಟಾರ್ ರೂಬಿ ಅಂತೀರ.
ಅದು ಸ್ಟಾರ್ ರೂಬಿ ಅಂತ. ಅದೊಂದು ಫಿನಾಮಿನಾ. ಇದ್ರಲ್ಲಿ ಹೇಗೆ ಒಂದೇ ಲೈನ್
ಎಲ್ಲ ಒಂದೇ ತರ ತಯಾರಾಗತಕ್ಕಂಥದ್ದು ಅಥವಾ ಬೇರೆ ಬೇರೆ ಮಣ್ಣುಗಳಲ್ಲಿ ತಯಾರಾಗತ್ತಂತ?
ಬೇರೆ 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 ರೀಜನ್ ಅಲ್ಲಿ ಬರುತ್ತೆ. ಇದು ಈ ನಮ್ಮ ವೈಡೂರ್ಯ ಇಂಡಿಯಾಲ್ಲೇ ಫೈನೆಸ್ಟ್ ವೈಡೂರ್ಯ ಸಿಗೋದು ನಮ್ಮ ಕೇರಳ, ತಿರುವನಂತಪುರಂ.
ಅಪ್ಪಟ ವೈಡೂರ್ಯ.
ಅಪ್ಪಟ ವೈಡೂರ್ಯ ಫೈನೆಸ್ಟ್ ಕ್ವಾಲಿಟಿ. ಪ್ರಪಂಚದಲ್ಲೇ ಫೈನೆಸ್ಟ್ ಕ್ವಾಲಿಟಿ ಎಲ್ಲಿ ಸಿಗುತ್ತೆ ಅಂದ್ರೆ ನಮ್ಮ ಕೇರಳದಲ್ಲಿ, ಭಾರತದಲ್ಲೇ ಸಿಗೋ ಇದು ಕಲ್ಲು ಹರಳು.
ನಮ್ಮ ಭಾರತದಲ್ಲೇ.
ಇದು ತಿರುವನಂತಪುರಂ ಆ ಏರಿಯಾದಲ್ಲಿ ಸಿಗೋ ಹರಳು. ಅಲ್ಲಿ ಈ ಕಲ್ಲು ತುಂಬಾ ಪ್ರೆಷಿಯಸ್ ಆಗಿರೋದು ಅಲ್ಲಿ ಸಿಗುತ್ತೆ, ತಿರುವನಂತಪುರಂ ಅಲ್ಲಿ. ಆದ್ರೆ ಈ
ಇದ್ರೂ ಕೂಡ ಬಣ್ಣ ಬೇರೆ ಬೇರೆ ಬಣ್ಣಗಳಿರುತ್ತೆ.
ಬೇರೆ, ಅದು ಗ್ರೀನು, ಗ್ರೀನಿಶ್ ಯೆಲ್ಲೋ, ಯೆಲ್ಲೋ ಎರಡು ಮಿಕ್ಸ್ ಆಗಿರೋದು. ಈ ಮೂರು ಬಣ್ಣಗಳಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಕ್ರೈಸೋಬೆರಿಲ್ ಕ್ಯಾಟ್ಸೈ ವೈಡೂರ್ಯ.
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 ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು. ಇದನ್ನು ಕೂಡ ಮನುಷ್ಯ ಡೂಪ್ಲಿಕೇಟ್ ಮಾಡೋದಕ್ಕೆ
ಎಲ್ಲರೂ ಮಾಡಿದ್ದಾರೆ. ಈಗ ಹಲವಾರು ವರ್ಷಗಳಿಂದ ಮನುಷ್ಯ ಮಾಡ್ತಾನೆ ಬರ್ತಾ ಇದ್ದಾರೆ. ಇದರಲ್ಲಿ ಸಂಶೋಧನೆಗಳು ನಡೀತಾನೆ ಇದೆ. ಯಾಕಂದ್ರೆ ಇದು ಪರ್ಫೆಕ್ಟ್ ಮಾಡ್ಬಿಟ್ರೆ ಈಗ ತಯಾರು ಮಾಡಿ ಈಸಿಯಾಗಿ ಮಾರ್ಕೆಟ್ ಅಲ್ಲಿ ಮಾರ್ಬೋದು, ಇದು ಒಂದು ಮೈನಿಂಗ್ ಮಾಡಿ ಅದನ್ನ ತಯಾರು ಮಾಡಿ ಮೈನಿಂಗಿಗೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕು.
ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ಬೋದು.
ಅದರಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆಮೇಲೆ ಅಲ್ಲಿ ಒಳ್ಳೆ ಕ್ವಾಲಿಟಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಈಗ ಅದೆಲ್ಲ ನಾವು ಎಲಿಮಿನೇಟ್ ಮಾಡಿ ಒಂದು ಲ್ಯಾಬೊರೇಟರಿಲಿ ಇದನ್ನೆಲ್ಲ ಬೆಳೆದ್ ಬಿಟ್ರೆ ನಮಗೆ ಗ್ಯಾರಂಟಿ ಇದರಲ್ಲಿ ದುಡ್ಡು ಎಷ್ಟು ಬೇಕೋ ತಯಾರು ಮಾಡ್ಬೋದು, ಹೆಂಗ್ ಬೇಕೋ ಮಾರ್ಬೋದು, ಯಾರಿಗ್ ಬೇಕಾದ್ರೆ ಟೋಪಿ ಹಾಕ್ಬೋದು.
ನಾವ್ ಎಷ್ಟ್ ಬೇಕೋ ತಯಾರ್
ಸೊ ಹಾಗೆ ಮನುಷ್ಯ ಕಂಡು ಹಿಡಿದ್ಬಿಟ್ಟಿದ್ದಾರೆ.
ಅದ್ಭುತವಾಗಿ ವೈಡೂರ್ಯದ ಬಗ್ಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ ನೋಡಿ. ಕ್ಯಾಟ್ಸ್ I ಅಂತಕ್ಕಂಥದ್ದು ಇಂಗ್ಲಿಷ್ ಅಲ್ಲಿ, ಅದು ಅವ್ರು ಹೇಳ್ತಾರೆ ಬೆಕ್ಕಿನ ಕಣ್ ತರ ಇರುತ್ತೆ, ಹೊಳೆಯುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಅದು ಹೊಳಿತಾ ಇದೆ. ಆ ರೀತಿ ಒಂದು ಆ ಕಲ್ಲಲ್ಲಿ ಆ ಬೆಳಕು ಕೂಡ ಓಡಾಡುತ್ತೆ ಅಂತ ಹೇಳಿದ್ರು. ನಾವ್ ಅನ್ಕೊಂತೀವಿ ಕಲ್ಲಲ್ಲಿ ಬೆಳಕು ಓಡಾಡುತ್ತಾ, ಕಲ್ ಮೇಲೆ ಬೆಳಕು ಹಾಕಿದ್ರೆ ಬೆಳಕೆ ಬರೋದಿಲ್ಲ, ಕಲ್ಲಲ್ಲಿ ಬೆಳಕೆ ಹೆಂಗ್ ಓಡಾಡುತ್ತೆ ಅಂತ ಹೇಳಿದ್ರೆ ಇದು ಅದ್ಭುತವಾಗಿರ್ತಕ್ಕ ನಮ್ ಕಣ್ಣಾರೆ ನೋಡಿರ್ತಕ್ಕಂಥದ್ದು ಕಲ್ಲಲ್ಲೂ ಕೂಡ ಬೆಳಕು ಓಡಾಡ್ತಿದೆ. ಅದು ನಿಜವಾದ ವೈಡೂರ್ಯ ಅಂತ ಮುಕುಂದಣ್ಣವ್ರು ಕೂಡ ಹೇಳ್ತಾ ಇದ್ರು. ಹಾಗಾಗಿ ಮುಂದಿನ ಸಂಚಿಕೆಗಳಲ್ಲಿ ಇನ್ನು ಯಾವ್ಯಾವ ಒಂದು ಹರಳುಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ದಾರೆ, ಅದು ಒರಿಜಿನಲ್ ಯಾವ ತರ ಇರುತ್ತೆ, ಡೂಪ್ಲಿಕೇಟ್ ಯಾವ ತರ ಇರುತ್ತೆ ಅಂತಾನು ಕೂಡ ತಿಳಿಸ್ತಾ ಹೋಗ್ತಿದ್ದಾರೆ ಮುಕುಂದಣ್ಣವರು. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.